ಹೌದು, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚಿಮುಲ್ನ ಪ್ರತಿ ಮತಕ್ಕೆ ಮೂರರಿಂದ ಐದು ಲಕ್ಷ ರೂಪಾಯಿಗೆ ಖರೀದಿಸಲು ಮುಂದಾಗಿದ್ದಾರೆ ಎಂಬ ಆರೋಪ ಮಾಡಿದ್ರ. ಒಂದು ಮತಕ್ಕೆ ಮೂರರಿಂದ ಐದು ಲಕ್ಷ ರೂಪಾಯಿ ಎಂದರೆ ಅವರು ಹಣ ಎಲ್ಲಿಂದ ತರ್ತಾರೆ, ಮತ್ತೆ ಅದನ್ನ ಹೇಗೆ ವಾಪಸ್ ಮಾಡಿಕೊಳ್ಳುತ್ತಾರೆ ಎಂಬ ಪ್ರಶ್ನೆಗೆ ಅದೇ ಹಾಲು ಒಕ್ಕೂಟ ಉತ್ತರ ನೀಡಬೇಕು. ಕಾರಣ, ರೈತರು ಕಷ್ಟಪಟ್ಟು ಹಾಲು ಹಾಕಿದ್ರೆ ನಿರ್ದೇಶಕರು ಸೇರಿದಂತೆ ಅಧಿಕಾರಿಗಳು ಮಜಾ ಮಾಡಲು ರೈತರ ಕಷ್ಟ ಸಹಕಾರಿಯಾಗುತ್ತಿದೆಯೇ ಎಂಬ ಸಂದೇಹ ಬಾರದಿರದ. ಆದರೆ ಸಂಸದರ ಆರೋಪ ನೋಡಿದ್ರೆ ಈ ಸಂದೇಹ ನಿಜ ಅನಿಸದೇ ಇರದ. ಒಂದು ಕಡೆ ಮೂರರಿಂದ ಐದು ಲಕ್ಷ ರೂಪಾಯಿಗೆ ಮತ ಮಾರಾಟವಾಗ್ತಿರುವ ಆರೋಪ, ಮತ್ತೊಂದು ಕಡೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಚಿಮುಲ್ ಡೆಲಿಗೇಟ್ಸ್ ಅದೇ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಮತದಾರರಿಗೆ ಆಯಾ ಕ್ಷೇತ್ರದ ಶಾಸಕರು ಪ್ರವಾಸ ಭಾಗ್ಯ ಕಲ್ಪಿಸಿದ್ದಾರೆ ಎಂಬುದು ಮತ್ತೊಂದು ವಿಶೇಷ. ಒಂದು ತಾಲೂಕಿನವರು ವಿಮಾನದಲ್ಲಿ ಶಿರಡಿ, ಮುಂಬೈ ಸೇರಿದಂತೆ ಹೊರರಾಜ್ಯ ಪ್ರವಾಸಕ್ಕೆ ತೆರಳಿದ್ರೆ, ಮತ್ತೊಂದು ತಾಲೂಕಿನವರು ಎರಡು ಬಸ್ಗಳಲ್ಲಿ ರಾಜ್ಯದ ಮಲೆನಾಡು ಪ್ರದೇಶವಾದ ಧರ್ಮಸ್ಥಳ, ಶೃಂಗೇರಿ, ಹೊರನಾಡಿನತ್ತ ಪ್ರವಾಸ ಬೆಳೆಸಿದ್ದಾರೆ. ಮತ್ತೊಂದು ತಾಲೂಕಿನವರು ಟಿಟಿ ವಾಹನದ ಮೂಲಕ ಪ್ರವಾಸಕ್ಕೆ ತೆರಳಿದ್ದು, ಮತ್ತೊಂದು ತಾಲೂಕಿನ ಮತದಾರರು ಬಸ್ಗಳಲ್ಲಿಯೇ ರಾಜ್ಯ ಪ್ರವಾಸಕ್ಕೆ ತೆರಳಿದ್ದಾರೆ. ಕಳೆದ ಮೂರು ದಿನಗಳ ಹಿಂದೆಯೇ ಈ ಎಲ್ಲ ಮತದಾರರು ಪ್ರವಾಸಕ್ಕೆ ತೆರಳಿದ್ದು ರಾಜ್ಯದ ಪ್ರಮುಖ ಯಾತ್ರಾ ಸ್ಥಳಗಳ ವೀಕ್ಷಣೆಯಲ್ಲಿ ನಿರತರಾಗಿದ್ದಾರೆ. ಇವರಿಗೆ ವಿಮಾನದ ಟಿಕೆಟು, ಬಸ್ಸು, ಊಟ ಮತ್ತು ವಸತಿ ವ್ಯವಸ್ಥೆ ಸೇರಿದಂತೆ ಅವರು ಏನಾದರೂ ಶಾಪಿಂಗ್ ಮಾಡಬೇಕಾದರೂ ಅದರ ವೆಚ್ಚವನ್ನು ಆಯಾ ಕ್ಷೇತ್ರಗಳ ಶಾಸಕರೇ ಭರಿಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಮುಖ್ಯವಾಗಿ ಗುಡಿಬಂಡೆ ತಾಲೂಕಿನ ಮೂವತ್ತೆರಡು ಮಂದಿ ಮತದಾರರು ವಿಮಾನದ ಮೂಲಕ ಶಿರಡಿ ಸೇರಿದಂತೆ ಮಹಾರಾಷ್ಟ್ರ ಪ್ರವಾಸ ಕೈಗೊಂಡಿದ್ರೆ, ಇದೇ ತಾಲೂಕಿನ ಹದಿನಾರು ಮಂದಿ ಮತದಾರರು ಗೋವಾ ಪ್ರವಾಸ ಕೈಗೊಂಡಿದ್ದಾರಂತೆ. ಎರಡೂ ಗುಂಪುಗಳು ವಿಮಾನದಲ್ಲಿಯೇ ಪ್ರಯಾಣ ಬೆಳೆಸಿದ್ದು, ಇದರ ಸಂಪೂರ್ಣ ವೆಚ್ಚ ಆ ಕ್ಷೇತ್ರದ ಶಾಸಕರೇ ಭರಿಸಿದ್ದಾರೆ ಎನ್ನಲಾಗಿದೆ. ಬಾಗೇಪಲ್ಲಿ ತಾಲೂಕಿನ ಮತದಾರರು ಟಿಟಿ ವಾಹನದ ಮೂಲಕ ರಾಜ್ಯ ಪ್ರವಾಸ ಕೈಗೊಂಡಿದ್ದಾರಂತೆ. ಚೇಳೂರು ತಾಲೂಕಿನ ಮತದಾರರು ಬಸ್ ಮೂಲಕ ಪ್ರವಾಸ ಬೆಳೆಸಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಸ್ವಕ್ಷೇತ್ರದ ಚಿಮುಲ್ ಮತದಾರರು ಪ್ರವಾಸಕ್ಕೆ ತೆರಳಿದ್ದು, ಅವರು ಬಸ್ಗಳಲ್ಲಿಯೇ ತೆರಳಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಶಿಡ್ಲಘಟ್ಟ ತಾಲೂಕಿನ ಮತದಾರರು ಎರಡು ಬಸ್ಗಳಲ್ಲಿ ತೆರಳಿದ್ದು, ಶೃಂಗೇರಿ ಸೇರಿದಂತೆ ಮಲೆನಾಡಿನ ಯಾತ್ರಾ ಸ್ಥಳಗಳ ವೀಕ್ಷಣೆ ಮಾಡುತ್ತಿದ್ದಾರಂತೆ. ಉಳಿದಂತೆ ಜಿಲ್ಲಾ ಕೇಂದ್ರ ಚಿಕ್ಕಬಳ್ಳಾಪುರ ಮತದಾರರು ಕಡಿಮೆ ಇಲ್ಲ ಎನ್ನುವಂತೆ ಪ್ರವಾಸಕ್ಕೆ ತೆರಳಿದ್ದಾರಂತೆ. ಪ್ರವಾಸಕ್ಕೆ ತೆರಳಿರುವ ಎಲ್ಲ ಚಿಮುಲ್ ಮತದಾರರು ತಾವು ಹೋಗಿರುವ ಸ್ಥಳಗಳ ಫೋಟೋ ಅಥವಾ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕದಂತೆ ಎಚ್ಚರಿಕೆ ವಹಿಸಲಾಗಿದ್ದು, ಚುನಾವಣೆ ನಂತರ ಹಾಕಲು ಸೂಚನೆ ನೀಡಿರುವ ಕಾರಣ ಎಲ್ಲೂ ಯಾವುದೇ ಫೋಟೋ ಅಥವಾ ವಿಡಿಯೋ ಹೊರಬಂದಿಲ್ಲ ಎನ್ನಲಾಗಿದೆ. ಮೂರು ದಿನಗಳ ಹಿಂದೆ ಪ್ರವಾಸಕ್ಕೆ ತೆರಳಿರುವ ಎಲ್ಲ ಮತದಾರರು ಇಂದು ಸಂಜೆ ವೇಳೆಗೆ ದೇವನಹಳ್ಳಿಗೆ ಒಂದು ತಾಲೂಕಿನ ಗುಂಪು ಆಗಮಿಸಲಿದ್ದು, ಇಂದು ರಾತ್ರಿ ಅಲ್ಲಿಯೇ ಕಳೆದು ನಾಳೆ ಬೆಳಗ್ಗೆ ದೇವನಹಳ್ಳಿಯಿಂದಲೇ ಬಸ್ಗಳಲ್ಲಿ ನೇರವಾಗಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಬಳಿ ಬಂದು ಮತ ಚಲಾಯಿಸಲು ಶಾಸಕರ ನಿರ್ದೇಶನ ನೀಡಲಾಗಿದೆಯಂತೆ. ಬಾಗೇಪಲ್ಲಿ, ಗುಡಿಬಂಡೆ ಮತ್ತು ಚೇಳೂರು ತಾಲೂಕುಗಳು ಒಂದೇ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ್ದು, ಈ ಮೂರು ತಾಲೂಕುಗಳಿಗೆ ಸೇರಿದ ಒಕ್ಕೂಟದ ಮತದಾರರು ದೇವನಹಳ್ಳಿಯ ನಿಗೂಢ ಹೋಟೆಲ್ ಒಂದರಲ್ಲಿ ರಾತ್ರಿ ಕಳೆದು ಬೆಳಗ್ಗೆ ಬಂದು ಮತ ಚಲಾಯಿಸುವ ಸಿದ್ಧತೆಯಲ್ಲಿದ್ದಾರೆ ಎಂದು ಉನ್ನತ ಮೂಲಗಳು ಹೇಳಿವೆ. ಇನ್ನು ಕೆಲ ಮತದಾರರಿಗೆ ಹೊಸ ಬೈಕ್ಗಳನ್ನು ಉಡುಗೊರೆಯಾಗಿ ನೀಡಿದ್ದು, ಚಿನ್ನದ ಉಂಗುರ, ಲಕ್ಷಾಂತರ ರೂಪಾಯಿ ನಗದು ನೀಡಿ ಮತಗಳನ್ನು ಖರೀದಿಸುತ್ತಿರುವ ಬಗ್ಗೆ ಮಾಹಿತಿಗಳು ಲಭ್ಯವಾಗಿವೆ. ಇನ್ನು ಇದೇ ಮಾದರಿಯಲ್ಲಿ ಒಂದೊಂದು ತಾಲೂಕಿನ ಅಥವಾ ಒಬ್ಬೊಬ್ಬ ಶಾಸಕರ ಬೆಂಬಲದ ಮತದಾರರು ಒಂದು ಕಡೆ ಪ್ರವಾಸಕ್ಕೆ ತೆರಳಿದ್ದು, ಅವರು ಒಂದೊಂದು ಪ್ರದೇಶದಲ್ಲಿ ರಾತ್ರಿ ಕಳೆದು ಬೆಳಗ್ಗೆ ಬಂದು ಮತ ಚಲಾಯಿಸಲಿದ್ದಾರೆ ಎನ್ನಲಾಗಿದೆ. ಅಂದರೆ ಪ್ರತಿ ಮತದಾರನಿಗೆ ಪ್ರವಾಸದ ವೆಚ್ಚವೆಷ್ಟು? ಸಂಸದರು ಹೇಳಿದಂತೆ ಮೂರರಿಂದ ಐದು ಲಕ್ಷ ರೂಪಾಯಿ ಪ್ರತಿ ಮತಕ್ಕೆ ನೀಡಿ ಖರೀದಿಸುವುದೇ ನಿಜವಾದರೆ ಗೆಲ್ಲಲು ಬೇಕಾದ ಕನಿಷ್ಠ ನಲವತ್ತೈದು ಮತಗಳಿಗೆ ಎಷ್ಟಾಗಲಿದೆ? ಇದನ್ನ ಮತ್ತೆ ಆಯ್ಕೆಯಾದ ನಿರ್ದೇಶಕರು ಹೇಗೆ ವಾಪಸ್ ಪಡೆಯಲಿದ್ದಾರೆ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ. ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ಸಿಕ್ಕವರಿಗೆ ಸೇರುಂಡೆ ಎಂಬಂತಾಗಿದ್ದು, ಪ್ರವಾಸ, ನಗದು, ಬೈಕು, ಚಿನ್ನದ ಉಂಗುರಗಳ ಉಡುಗೊರೆಗಳ ಮಹಾಪೂರವೇ ಹರಿಯುತ್ತಿದೆ. ನಾಳೆ ಚುನಾವಣೆ ನಡೆಯಲಿದ್ದು, ನಾಳೆಯೇ ಮತ ಎಣಿಕೆ ನಡೆದು ಫಲಿತಾಂಶ ಹೊರಬರಲಿದೆ. ಈ ಫಲಿತಾಂಶದಲ್ಲಿ ಗೆದ್ದವರು ಮಾಡಿದ ವೆಚ್ಚ ವಾಪಸ್ ಹೇಗೆ ಪಡೆಯುತ್ತಾರೆ ಮತ್ತು ಸೋತವರ ಪಾಡೇನು ಎಂಬಿತ್ಯಾದಿ ಪ್ರಶ್ನೆಗಳಿಗೆ ನಾಳಿನ ಫಲಿತಾಂಶದ ನಂತರವೇ ಉತ್ತರ ದೊರೆಯಲಿದೆ. Political news bureau, C T V news, Chikkaballapur.